Rivers have been the lifelines of this nation.
ನದಿಗಳು ಒಂದು ರೀತಿಯಲ್ಲಿ ಈ ದೇಶದ ಮತ್ತು ಎಲ್ಲಾ ದೇಶಗಳ ಜೀವನಾಡಿಗಳಾಗಿವೆ. ನಮ್ಮ ನಾಗರಿಕತೆ ಮತ್ತು ಸಂಸ್ಕೃತಿಯು ನದಿ ದಡದಲ್ಲಿಯೇ ರೂಪುಗೊಂಡಿದೆ. ಇಂದು ಭಾರತದ ನದಿಗಳೆಲ್ಲ ನಶಿಸಿ ಹೋಗುವ ಸ್ಥಿತಿಗೆ ಇಳಿದು ಹೋಗಿವೆ. ಅಂದರೆ ಮುಂದಿನ 15-20 ವರ್ಷಗಳಲ್ಲಿ ಬಹಳಷ್ಟು ನದಿಗಳು ನಿರಂತರ ಹರಿಯದೆ ಕೇವಲ ಮಳೆಗಾಲದ ನದಿಗಳಾಗಲಿವೆ. ವಿಮಾನದಲ್ಲಿ ಭಾರತದ ಮೇಲೆ ಹಾರಿ ಹೋದರೆ ಇಡೀ ದೇಶವು ಕಂದು ಬಣ್ಣಕ್ಕೆ ತಿರುಗಿ ಬಂಜರಾದಂತೆ ಕಾಣುತ್ತದೆ. ನದಿಗಳೆಲ್ಲ ಸೊರಗಿ ಹೋಗುತ್ತಿವೆ. 4 ತಿಂಗಳ ಕಾಲ ಕೃಷ್ಣಾ ನದಿಯ ನೀರು ಸಮುದ್ರವನ್ನು ತಲುಪುವುದಿಲ್ಲ. ಕಾವೇರಿ 2-3 ತಿಂಗಳು ಸಮುದ್ರ ಸೇರುವುದಿಲ್ಲ. ಮಳೆ ಬಂದಾಗ ಪ್ರವಾಹವಾಗುತ್ತದೆ, ಇಲ್ಲದಿದ್ದರೆ ನೀರಿಗೆ ಬರ. ಲಕ್ಷಕ್ಕೂ ಮೀರಿ ವರ್ಷಪೂರ್ತಿ ಹರಿಯುತ್ತಿದ್ದ ನದಿಯನ್ನು ಒಂದೇ ತಲೆಮಾರಿನಲ್ಲಿ ನಾವು ನಾಶ ಮಾಡಿದ್ದೇವೆಂದರೆ,
யார் காவேரி ஆறுங்க. 60 வருஷம் ஆகுதுங்க எனக்கு. ஒரு நாளையில் இப்படி காஞ்சி போனது இல்லைங்க. தண்ணியெல்லாம் நிறையா வரும். இவ்வளோ நாளைக்கு முற்பாடு இப்போ தானுங்க இப்படி காஞ்சி போச்சு.
And water scarcity in parts of Bihar's Lakhisarai district is forcing people to literally dig up a river in search of water. In the last 4 to 5 years, the river has been almost drying up.
ಇಂಡಿ ಭಾಗದ ಭೀಮಾ ನದಿ ಸಂಪೂರ್ಣ ಬತ್ತಿ ಹೋಗಿದೆ.
With dams, wells, as well as rivers drying up in Jharkhand's Jamtara.
ನೀರನ್ನು ಹೇಗೆ ಹೆಚ್ಚು ಬಳಸಬೇಕೆನ್ನುವ ಸಮಯ ಹೊರಟು ಹೋಗಿದೆ. ಈಗ ನೀರಿಗಾಗಿ ನದಿಗಳನ್ನು ಹೇಗೆ ಪುನರುಜ್ಜೀವನ ಮಾಡಬೇಕೆಂದು ಯೋಚಿಸಬೇಕಾಗಿದೆ. ಭಾರತದಲ್ಲಿ ನದಿಗಳು ಕಾಡುಗಳನ್ನು ಅವಲಂಬಿಸಿವೆ. ಅಂದರೆ ಮಳೆ ಬಂದಾಗ ಸಸ್ಯಗಳಿಂದಾಗಿ ನೀರು ಭೂಮಿಯಲ್ಲಿ ನಿಲ್ಲುತ್ತದೆ. ನಂತರ ಹನಿ ಹನಿಯಾಗಿ ಒಸರುವ ನೀರು ಕೂಡಿ ಸಣ್ಣ ತೊರೆಗಳಾಗುವುವು. ಇವು ಸೇರಿ ಹೊಳೆಗಳಾಗುತ್ತವೆ. ಹೊಳೆಗಳು ಸೇರಿ ನದಿಯಾಗಿ ಹರಿಯುತ್ತದೆ. ನಾವೀಗ ಏನು ಮಾಡಬೇಕು? ಬಹಳ ಸರಳ. ದೊಡ್ಡ ನದಿಗಳ ಎರಡೂ ದಂಡೆಗಳ ಉದ್ದಕ್ಕೂ 1 ಕಿಲೋಮೀಟರ್ ಅಗಲಕ್ಕೆ ಮರಗಳನ್ನು ನೆಡಬೇಕು. ಸರ್ಕಾರಿ ಜಮೀನಿನಲ್ಲಿ ಕಾಡು, ಖಾಸಗಿ ಜಮೀನಿನಲ್ಲಿ ಹಣ್ಣಿನ ಮರಗಳು. ಇದಾಗಬೇಕಾದರೆ ಬೆಳೆಗಾರರಿಗೆ ಸಹಾಯಧನ ನೀಡಬೇಕು. ಇದಕ್ಕಾಗಿ ಸರ್ಕಾರ ಕಾರ್ಯತತ್ಪರವಾಗಬೇಕು, ಕಾನೂನು ನಿಯಮ ತರಬೇಕು. ರೈತರ ಜಮೀನಿನಲ್ಲಿ ಅಲ್ಪಾವಧಿ ಬೆಳೆಗಳ ಬದಲು ಮರ ಆಧಾರಿತ ಬೆಳೆಗಳಾದ ಹಣ್ಣು, ತೆಂಗು, ನುಗ್ಗೆ ಇತ್ಯಾದಿಗಳು ಅಥವಾ ಔಷಧೀಯ ಗಿಡಮೂಲಿಕೆಗಳನ್ನು ಬೆಳೆಸುವುದರಿಂದ ನಾವು ರೈತರ ಆದಾಯವನ್ನು ಕೇವಲ 4ರಿಂದ 6 ವರ್ಷಗಳಲ್ಲಿ ಬಹಳ ಸುಲಭವಾಗಿ 3ರಿಂದ 8 ಬಾರಿ ಹೆಚ್ಚಿಸಬಹುದು. ಸೆಪ್ಟೆಂಬರ್ ತಿಂಗಳಲ್ಲಿ ನದಿಗಳಿಗಾಗಿ ಒಕ್ಕೂಟವನ್ನು ಏರ್ಪಡಿಸಲಿದ್ದೇವೆ. ಅಂದ್ರೆ ನಾನೇ ಖುದ್ದಾಗಿ ಚಾಲಕನಾಗಿ 16 ರಾಜ್ಯಗಳ ಜನತೆಯನ್ನು ಉದ್ದೇಶಿಸಲಿದ್ದೇನೆ. ನದಿಗಳ ದುಸ್ಥಿತಿಯ ಬಗ್ಗೆ ಜನರಲ್ಲಿ ಜಾಗೃತಿ ತರಲು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ನನ್ನ ಕರೆಗೆ ಸ್ಪಂದಿಸಿದ ಮೊದಲ ರಾಜ್ಯ ಮಧ್ಯಪ್ರದೇಶ.
मैं Sadhguru जी के पास बैठा था, उनसे चर्चा हो रही थी, तो उनने भी मुझे कहा कि शिवराज, नर्मदा जी बचानी चाहिए और उसके लिए पेड़ लगाने का अभियान प्रारंभ होना चाहिए।
ನಮ್ಮ ಕಾಲದಲ್ಲಿಯೇ ನದಿಗಳು ಬತ್ತಿ ಹೋದರೆ ನಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ನಮಗೆ ಕಾಳಜಿ ಇಲ್ಲವೆಂದಾಗುವುದು. ಈ ಜನಜಾಗೃತಿಯ ಕಾರ್ಯದಲ್ಲಿ ನೀವು ಆಸಕ್ತಿಯಿಂದ ಭಾಗವಹಿಸುತ್ತಿರುವುದು ಧೈರ್ಯ ಕೊಡುತ್ತಿದೆ. ನಾವು ದೇಶದ ಅಳಿವಿಗೆ ಆಸ್ಪದ ನೀಡುವುದಿಲ್ಲವೆಂಬ ಭರವಸೆ ತುಂಬುತ್ತಿದೆ. ಸಾವಿರಾರು ವರ್ಷಗಳವರೆಗೆ ಈ ನದಿಗಳು ನಮ್ಮನ್ನು ತಬ್ಬಿ ಸಲಹಿವೆ. ಈಗ ನಾವು ನದಿಗಳನ್ನು ತಬ್ಬಿ ಪೋಷಿಸುವ ಸಮಯ ಬಂದಿದೆ. ಏಕೆಂದರೆ ನಮ್ಮ ದೇಶದ ಅಭಿವೃದ್ಧಿ ಇಲ್ಲಿನ ಮಹಾನದಿಗಳನ್ನು ಅವಲಂಬಿಸಿದೆ.
Well, those in central India have to walk for miles to get their glass of water.
ನಮ್ಮ ದೇಶದ ಜನಸಂಖ್ಯೆ 1.3 ಬಿಲಿಯನ್. ಇಂತಹ ಸಂದರ್ಭ ಯೋಚಿಸಿ, 1.3 ಬಿಲಿಯನ್ ಜನರಿಗೆ ನೀರು ಸಿಗುತ್ತಿಲ್ಲವೆಂದರೆ ಅವರಲ್ಲಿ ಮೂಡುವ ಅಶಾಂತಿ, ಕಚ್ಚಾಟ, ಜನರಲ್ಲಿ ಮಾನವೀಯತೆ ಉಳಿದಿರುವುದು ಅಸಾಧ್ಯ. ಪ್ರತಿಯೊಬ್ಬ ಮನುಷ್ಯನಿಗೂ ನೀರು, ಗಾಳಿ, ಆಹಾರ, ನೆಲ ಅತ್ಯವಶ್ಯಕ. ಇದೆಲ್ಲವೂ ಜೀವನಕ್ಕೆ ಅತ್ಯಗತ್ಯ. ಆದರೆ ಅವುಗಳ ಉಳಿವಿಗೆ ಕೆಲವೇ ಜನರು ಪ್ರಯತ್ನ ನಡೆಸಿದ್ದಾರೆ. ಇಂದಿನ ಸ್ಥಿತಿ ಜಗತ್ತಿಗೆ ವಿಪತ್ಕಾರಕ. ನೀರು ಮೂಲಭೂತ ಅಗತ್ಯ. ನದಿಗಳು ಹರಿಯುವುದು ನಿಂತರೆ ಭಾರತದ ಬಹಳಷ್ಟು ನೆಲ ಸುಡುಗಾಡಾಗಿ ನಿಲ್ಲುತ್ತದೆ. ಮುಂದಿನ 10-15 ವರ್ಷಗಳಲ್ಲಿ ನಾವು ತುರ್ತು ಸಕ್ರಮ ಕೈಗೊಳ್ಳದಿದ್ದರೆ ಸನ್ನಿವೇಶ ಕೈಮೀರುವುದು. ಇದಕ್ಕಾಗಿ ಕಾನೂನು ಕ್ರಮ ಯಶಸ್ವಿಯಾಗಿ ತಂದರೆ ಈ ಯೋಜನೆ ಸ್ವತಂತ್ರ ಭಾರತದ ಮೊದಲ ಮೈಲಿಗಲ್ಲಾಗುತ್ತದೆ. ಈ ಕಾರ್ಯ ಯಶಸ್ವಿಯಾಗಬೇಕು. ಸರಿಯಾದ ಮಾರ್ಗ ಬಿಡದೆ ಕ್ರಮಿಸಿದರೆ ಆಗಿಯೇ ತೀರುವುದು ನಿಶ್ಚಿತ. ನಮ್ಮ ಜೀವಮಾನದಲ್ಲಷ್ಟೇ ಅಲ್ಲ, ದೇಶದ ಜೀವಮಾನದಲ್ಲಿಯೇ ಸ್ಮರಣಾರ್ಥ ಕಾರ್ಯವಾಗುತ್ತದೆ. ಈ ಆಂದೋಲನದಲ್ಲಿ ನಿಮ್ಮ ಕೈಲಾದಷ್ಟು ನಿಮಗೆ ತೋರಿದ ರೀತಿಯಲ್ಲಿ ಭಾಗವಹಿಸಬೇಕೆಂದು ನನ್ನ ಸವಿನಯ ಪ್ರಾರ್ಥನೆ. ಯಾರ್ಯಾರು ನೀರು ಕುಡಿಯುವರೋ ಅವರೆಲ್ಲ ಇದರಲ್ಲಿ ಭಾಗವಹಿಸಬೇಕೆಂಬುದು ನನ್ನ ಬೇಡಿಕೆ. ನಾವು ನಮ್ಮ ಮಕ್ಕಳಿಗೆ ಕೊಡಬಹುದಾದ ಬಹುಮೂಲ್ಯ ಕೊಡುಗೆ ಎಂದರೆ ತುಂಬಿ ಹರಿಯುವ ನದಿಗಳು, ಸಮೃದ್ಧ ನೆಲ.
ಇದೊಂದು ಪ್ರತಿಭಟನೆಯಲ್ಲ ಅಥವಾ ಚಳವಳಿಯೂ ಅಲ್ಲ. ಇದು ನಮ್ಮ ನದಿಗಳು ಬರಿದಾಗುತ್ತಿವೆ ಎಂದು ಜನರಲ್ಲಿ ಅರಿವು ಮೂಡಿಸುವ ಒಂದು ಆಂದೋಲನ. ನೀರು ಕುಡಿಯುವವರೆಲ್ಲರೂ ನದಿಗಳ ರಕ್ಷಣೆಗಾಗಿ ಕೈಜೋಡಿಸಬೇಕು.